Hello friends, welcome back to my YouTube channel. ಇವತ್ತು ನಾನು ನೋಡಿ ಸ್ಯಾರಿ ಸ್ಲೀವ್ಸು, ನೆಟೆಡ್ ಸ್ಲೀವ್ಸ್ ಇದು ಈ ರೀತಿ ಕರ್ವಲ್ಲಿ ಯಾವ ರೀತಿ ಈ ರೀತಿ ಶೇಪ್ ಅನ್ನೋದನ್ನು ಕೊಟ್ಟರೆ ನಾವು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ರೀತಿ ಶೇಪ್ ಬಂದಿದೆ. ಶೇಪ್ ಬಂದಿದ್ರೆ ಒಬ್ಬೊಬ್ಬರಿಗೆ ಕನ್ಫ್ಯೂಸ್ ಇರುತ್ತೆ. ಲೈನಿಂಗ್ ಹಾಕಲಿಲ್ಲ ಅಂದರೆ ಯಾವುದೇ ರೀತಿ ಕನ್ಫ್ಯೂಸ್ ಇರೋದಿಲ್ಲ. ನೀವು ಲೈನಿಂಗ್ ಆಗಿ ಸ್ಟಿಚ್ ಮಾಡ್ತೀರಾ ಅಂದರೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ತೋರಿಸ್ತೀನಿ. ಒಬ್ಬೊಬ್ಬರು ಲೈನಿಂಗ್ನ ಹಾಕೋದಕ್ಕೆ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಫಸ್ಟು ಪಟ್ಟಿ ಪೀಸ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ, ಆಮೇಲೆ ಸ್ಲೀವ್ಸ್ ಅಟ್ಯಾಚ್ ಮಾಡೋದನ್ನು ತೋರಿಸ್ತೀನಿ. ನೀವು ಯಾವುದೇ ಒಂದು ಲೈನಿಂಗ್ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇ ಪಟ್ಟಿ ಪೀಸ್ನ ಫಸ್ಟ್ ಅಟ್ಯಾಚ್ ಮಾಡ್ಕೊಳ್ಳಿ, ಬೇಗ ಸ್ಟಿಚಿಂಗ್ ಮಾಡಿಬಿಡ್ಬೋದು. ಅದಕ್ಕೋಸ್ಕರ ಇವಾಗ ಎರಡು ಸೈಡ್ ಕೂಡ ಈ ರೀತಿ ಉಲ್ಟಾ ಇಟ್ಕೊಂಡು ಫಸ್ಟ್ ಒಂದು ಹೊಲ್ಗೆನ ಹಾಕೋಬೇಕು. ಆಮೇಲೆ ಮೇಲ್ಗಡೆ ನೀವು ಈ ರೀತಿ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕೊಂಡ್ರೆ ಪಟ್ಟಿ ಪೀಸ್ ಅನ್ನೋದು ರೆಡಿ ಆಯಿತು. ಇದನ್ನು ಎರಡೇ ನಿಮಿಷಕ್ಕೆ ನೀವು ಸ್ಟಿಚ್ ಮಾಡ್ಕೋಬೋದು. ಹಾಗಾಗಿ ನಾನು ಫಸ್ಟ್ ಇದನ್ನೇ ಸ್ಟಿಚ್ ಮಾಡಿ ಆಮೇಲೆ ಸ್ಲೀವ್ಸ್ ಹತ್ರ ಸ್ಟಿಚ್ ಮಾಡ್ತಾಯಿದ್ದೀನಿ. ನೆಟೆಡ್ ಸ್ಲೀವ್ಸ್ ಆದರೆ ನಿಮಗೆ ಸ್ವಲ್ಪ ಏನಾದರೂ ದಪ್ಪ ಇದ್ದೀರಾ ಅಂತಂದರೆ ನಿಮಗೆ ಅದು ಸಾಕಾಗೋದಿಲ್ಲ. ಹಾಗಾಗಿ ನಾನು ಪೀಸ್ನ ಅಟ್ಯಾಚ್ ಮಾಡಿ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಇವಾಗ ಇದನ್ನು ನೀಟಾಗಿ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳೋಣ. ಎಲ್ಲ ಸ್ಲೀವ್ಸಲ್ಲೂ ಅಷ್ಟೇ, ಸಣ್ಣ ಇರೋರ್ಗಾದರೆ ಇದು ಪರ್ಫೆಕ್ಟಾಗಿ ಆಗುತ್ತೆ, ಯಾವುದೇ ರೀತಿ ಅಟ್ಯಾಚ್ ಅನ್ನೋದು ಇರೋದಿಲ್ಲ ಬಟ್ಟೆ. ಸ್ವಲ್ಪ ದಪ್ಪ ಇದ್ದಾರೆ ಅಂತಂದರೆ ನೀವು ಅಟ್ಯಾಚ್ ಮಾಡ್ಕೊಳ್ಳೇಬೇಕಾಗುತ್ತೆ. ಈಗ ಸ್ಲೀವ್ಸ್ನ ಇಟ್ಟು ಕಟ್ ಮಾಡ್ಕೋಬೇಕು. ಸ್ಲೀವ್ಸ್ ಯಾವ ರೀತಿ ಇರುತ್ತೆ ಅದೇ ರೀತಿಗೆ. ಇವಾಗ ನೋಡಿ, ಇದು ಕಟಿಂಗ್ ಮಾಡ್ಕೊಂಡಾದಮೇಲೆ ಇವಾಗ ತೋರಿಸ್ತೀನಿ ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅಂತ. ನಿಮಗೆ ಬಟ್ಟೆ ಅಟ್ಯಾಚ್ ಮಾಡೋದು ಪೂರ್ತಿ ನಾವು ಲೆಂತ್ವರೆಗೂ ಅಟ್ಯಾಚ್ ಮಾಡಬೇಕು ಅನ್ನೋದೇನಿಲ್ಲ. ಕೆಳಗಡೆ ಪಾರ್ಟ್ ಹತ್ರ ಸ್ಲೀವ್ಸ್ ಹತ್ರ ಅದು ಸ್ವಲ್ಪ ಕರೆಕ್ಟಾಗಿ ಕೊಟ್ಟಿರ್ತಾರೆ. ಹಾರ್ಮೋಲ್ ಹತ್ರ ಮಾತ್ರ ಅದು ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಇರುತ್ತೆ. ಹಾಗಾಗಿ ಸ್ವಲ್ಪನೇ ನೀವು ಕಟ್ ಮಾಡಿಕೊಂಡು ಕೂಡ ಅಟ್ಯಾಚ್ ಮಾಡ್ಕೋಬೋದು. ನೋಡಿ, ಇವಾಗ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಸ್ವಲ್ಪ ಬಟ್ಟೆನಾದರೂ ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೋಬೇಕು ಅಂತ. ನೋಡಿ, ಈ ರೀತಿ ಒಂದು ನಾಲ್ಕು ಇಂಚು ಐದು ಇಂಚ್ವರೆಗೂ, ನಾಲ್ಕು ಇಂಚಾದ್ರೂ ಕೂಡ ಸಾಕಾಗುತ್ತೆ. ನಾಲ್ಕು ಇಂಚ್ ಬಟ್ಟೆನ ಈ ರೀತಿ ಕಟ್ ಮಾಡ್ಕೊಳ್ಳಿ. ನಮಗೆ ಎಷ್ಟು ಅಗಲಕ್ಕೆ ಬೇಕಾಗುತ್ತೆ, ಎಷ್ಟು ಸಾಲ್ಟೇಜ್ ಇರುತ್ತೆ ನೋಡಿಕೊಂಡು ಅಷ್ಟೇ ಅಗಲಕ್ಕೆ ಕಟ್ ಮಾಡಿಕೊಂಡು ಈ ರೀತಿ ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು. ಎರಡು ಸ್ಲೀವ್ಸ್ ಕೂಡ ಅದೇ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ಒಬ್ಬೊಬ್ರು ಅನ್ಕೋತಾರೆ ಫಸ್ಟು ಕೆಳಗಡೆಯಿಂದನೂ ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕು ಅಂತ, ಹಾಗೇನಿಲ್ಲ. ಈ ರೀತಿ ಅಟ್ಯಾಚ್ ಮಾಡಿಕೊಂಡ್ರು ಸಾಕು. ನಿಮಗೆ ಸ್ಟಿಚಿಂಗ್ ಅನ್ನೋದು ಬೇಗ ಆಗುತ್ತೆ. ಹಾಗೆಯೇ ಬಟ್ಟೆನೂ ಕೂಡ ಕಡಿಮೆ ಕೊಟ್ಟಾಗಲೂ ಕೂಡ ನೀವು ರೆಡಿ ಮಾಡ್ಕೋಬೋದು. ಇವಾಗ ನೋಡಿ ತೋರಿಸ್ತೀನಿ. ಇದಕ್ಕೂ ಕೂಡ ಅಷ್ಟೇ ಲೈನಿಂಗ್ನ ಸ್ವಲ್ಪ ಬಟ್ಟೆ ಕಡಿಮೆ ಇದೆ, ಹಾಗಾಗಿ ಲೈನಿಂಗ್ ಅವರೇ ಕೊಟ್ಟಿದ್ರು, ಹಾಗಾಗಿ ಸ್ವಲ್ಪ ಬಟ್ಟೆ ಕಡಿಮೆ ಇದೆ. ಇದಕ್ಕೂ ಕೂಡ ಅಷ್ಟೇ ಸ್ವಲ್ಪ ಅಟ್ಯಾಚ್ ಮಾಡ್ಕೋಬೇಕು. ಆ ಕಡೆ ಈ ಕಡೆ ಸೈಡ್ ಎರಡು ಸೈಡ್ ಕೂಡ. ಇದಕ್ಕೂ ಅಷ್ಟೇ ಒಂದು ನಾಲ್ಕು ಇಂಚಷ್ಟು ಬಟ್ಟೆನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ.
ಇವಾಗ ನೋಡಿ, ಸ್ಟ್ರೈಟ್ ಇಟ್ಕೊಳ್ಳಿ ನೀವು, ಉಲ್ಟಾ ಇಟ್ಕೋಬೇಡಿ, ಉಲ್ಟಾ ಸೈಡ್ ಇಟ್ಕೊಳ್ಳೋ ಹಾಗಿಲ್ಲ, ಸ್ಟ್ರೈಟ್ ಇಟ್ಕೊಳ್ಳಿ. ಲೈನಿಂಗನ್ನು ಅಷ್ಟೇ ಸ್ಟ್ರೈಟೇ ಇಟ್ಕೊಳ್ಳಿ. ನೀವು ಅಟ್ಯಾಚ್ ಮಾಡಿದ್ದೀರಲ್ಲ ಆ ಕಡೆ ಬರಬಾರ್ದು. ಈ ರೀತಿ ಒಂದು ಕಾಲು ಇಂಚಷ್ಟಕ್ಕೆ ಮಡಚಿ ಫೋಲ್ಡ್ ಮಾಡಿ, ಎಲ್ಲಿ ನಿಮಗೆ ಕರ್ವ ಶೇಪ್ ಅನ್ನೋದು ನೀಟಾಗಿ ಬಂದಿರುತ್ತೆ ಅಲ್ವಾ, ಅದರ ಸ್ವಲ್ಪ ಒಂದು ಕಾಲು ಇಂಚ್ ಹಿಂದಕ್ಕೇ ಮಡಚಿ ಫೋಲ್ಡ್ ಮಾಡಿ ನೀವು ಸ್ಟಿಚ್ ಮಾಡ್ಕೊಳ್ಳಿ. ಉಲ್ಟಾ ತೆಗೆದು ಸ್ಟಿಚ್ ಮಾಡೋದ್ರಿಂದ ನಿಮಗೆ ಅದು ಡಿಸೈನ್ ಅನ್ನೋದು ಸಿಕ್ಕೋದಿಲ್ಲ ನಿಮಗೆ ಸ್ಲೀವ್ಸಲ್ಲಿ ಡಿಸೈನು. ಹಾಗಾಗಿ ನೀವು ಈ ಮೆಥಡನ್ನ ಫಾಲೋ ಮಾಡ್ಬೋದು. ಈ ರೀತಿ ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಮೇಲ್ಗಡೆನೇ ಇಟ್ಟು ನೀವು ಚಿಕ್ಕದಾಗಿ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ, ನಾನು ಪೂರ್ತಿ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಅಂತ. ಇದೇ ರೀತಿ ಅಷ್ಟೇ, ಎಲ್ಲ ಕಡೆಯೂ ಕೂಡ ಅಷ್ಟೇ ಇದೇ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ನೀವು ಯಾವುದೇ ಬ್ಲೌಸ್ ಕೊಟ್ಟರೂ ಕೂಡ ಇದೇ ಮೆಥಡನ್ನ ನೀವು ಫಾಲೋ ಮಾಡ್ಬೋದು. ನೋಡಿ, ಇಷ್ಟೇ, ನೀವು ಯಾವುದೇ ರೀತಿ ಉಲ್ಟಾ ತೆಗೆಯುವಂಥ ಅವಶ್ಯಕತೆ ಇರೋದಿಲ್ಲ. ನಾನು ಈ ಕಡೆ ಸೈಡ್ ಕೂಡ ಜಾಯಿಂಟ್ ಮಾಡಿ ತೋರಿಸ್ತೀನಿ ಪೂರ್ತಿಯಾಗಿ ಆದಮೇಲೆ ಯಾವ ರೀತಿ ಬಂದಿದೆ ಅಂತ. ಇವಾಗ ಮೇಲ್ಗಡೆ ಸೈಡ್ ಕೂಡ ಇದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಪೂರ್ತಿ ಎಂಡ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ಈ ರೀತಿ ನಿಮಗೆ ಸ್ಟಿಚ್ ಮಾಡೋದಕ್ಕೆ ಬರೋದಿಲ್ಲ ಅನ್ನೋರು ಈ ವಿಡಿಯೋನ ನೋಡಿ, ಆವಾಗ ನಿಮಗೆ ನಿಮ್ಗೆ ಯಾವುದೇ ರೀತಿ ಬ್ಲೌಸ್ ಕೊಟ್ಟಾಗಲೂ ಕೂಡ ನೀವು ಇದೇ ರೀತಿ ಸ್ಟಿಚ್ ಮಾಡ್ಬೋದು. ಇವಾಗ ನೋಡಿ, ಇದು ಫಿನಿಶಿಂಗ್ ಆಯಿತು. ಎರಡು ಸ್ಲೀವ್ಸ್ ಕೂಡ ಇದೇ ರೀತಿ ರೆಡಿ ಮಾಡ್ಕೊಳ್ಳೋದು ಅಷ್ಟೇ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.